Manju Milan ಅವ್ರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಕರ್ನಾಟಕದಲ್ಲಿ ಯಾಕೆ ಒಂದು ಮೂವಿ ಫೀಲ್ಡ್ ಬೀಳ್ತಾ ಇದೆ ಅನ್ನೋದಕ್ಕೆ ಇಂಥ ಮೂವಿಗಳು ನೋಡಿದಾಗ ಖಂಡಿತ ಕರ್ನಾಟಕದ ಜನತೆ ಒಪ್ಕೊಳ್ಳೋ ಅಂಥ ಮೂವಿ. ಯಾಕೆಂದರೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಕೊನೆ ಕೊನೆಯಲ್ಲಿ ಎಮೋಷನ್ ಆಯಿತು ನಮಗೆ, ಯಾಕೆಂದರೆ ಕಣ್ಣಲ್ಲಿ ನೀರು ಬಂತು. ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅನ್ನೋದನ್ನು ಈ ಒಂದು ಇದರಲ್ಲಿ ತೋರಿಸಿದ್ದಾರೆ. ಮತ್ತು ಫ್ಯಾಮಿಲಿಯಲ್ಲಿ ಯಾವ ರೀತಿ ನಾವು ಬಾಂಡಿಂಗ್ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಲವ್ ಫೇಲ್ಯೂರ್ ಆದಾಗ ಯಾವ ರೀತಿ ಇದಾಗ್ತದೆ ಅನ್ನೋದನ್ನು ಪ್ರತಿಯೊಂದು ಕೂಡ ಇದರಲ್ಲಿ ತೋರಿಸಿದ್ದಾರೆ. ಜೊತೆಗೆ ಮತ್ತೊಂದು ಏನಂತಂದರೆ, ಈ ಒಂದು ಮೂವಿಯಲ್ಲಿ ಬ್ಯಾಕ್ಗ್ರೌಂಡ್ ಸೀನ್ರಿ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಜೊತೆಗೆ ಸ್ಟೋರಿ ಆಗಿರ್ಬೋದು, ಜೊತೆಗೆ ಇವತ್ತು ಏನು ಮಂಜು ಮಿಲನ್ ಮತ್ತು ವಿನಯ್ ಪ್ರಸಾದ್ ಅವರು ಮತ್ತು ಹೀರೋಯಿನ್ ಆಗಿರ್ಬೋದು, ಆ ಒಂದು ಟೀಮ್ ನಿಜ ತುಂಬ ಚೆನ್ನಾಗಿ ಉತ್ತಮವಾದ ಸಿನಿಮಾವನ್ನು ಕೊಟ್ಟಿದ್ದಾರೆ. ಇದು ಪ್ರತಿಯೊಬ್ಬರು ಕೂತು ನೋಡೋವಂಥ ಸಿನಿಮಾ. ಕರ್ನಾಟಕದಾದ್ಯಂತ ಪ್ರತಿ ಕುಟುಂಬದವರು ಒಂದು ಮಕ್ಕಳು ಕೂಡ ಹೋಗಿ ಕುತ್ಕೊಂಡು ನೋಡೋವಂಥ ಸಿನಿಮಾ. ಹಾಗಾಗಿ ಈ ಒಂದು ಸಿನಿಮಾದಲ್ಲಿ ಬಡವರ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಾವು ಯಾವತ್ತೂ ಯಾವಾಗೂ ಹೇಳ್ತಾ ಇರ್ತೀವಿ. ಆ ಒಂದು ವಿಚಾರವಾಗಿ ಬಡವರ ಮಕ್ಕಳನ್ನ ಬೆಳೆಸೋವಂಥದ್ದು ಯಾರು? ಇವತ್ತು ಪ್ರತಿ ಜನತೆ, ಆ ಜನತೆ ಇವತ್ತು ಇರ್ತಕ್ಕಂಥ ಮೂವಿಯಲ್ಲಿ ಏನಿದು ಸ್ಟೋರಿ ಇದೆ ಅದು ನಿಜಕ್ಕೂ ಉತ್ತಮವಾಗಿ ಕೊಟ್ಟಿದ್ದಾರೆ. ರಾಜ್ಯದ ಜನತೆ ಪ್ರತಿಯೊಬ್ಬರು ಕೂತು ನೋಡುವಂಥದ್ದು, ಪ್ರತಿಯೊಬ್ಬರು ಹೋಗಿ ಪ್ರತಿ ನಿಮ್ಮ ಯಾವ ಯಾವ ಒಂದು ಜಿಲ್ಲೆಗಳಲ್ಲಿ ಯಾವ ಯಾವ ಭಾಗಗಳಲ್ಲಿ ರಿಲೀಸ್ ಆಗಿದೆ ಈ ಒಂದು ರಿದಮ್ ಸಿನಿಮಾವನ್ನು ನೋಡಿ ಅವ್ರಿಗೆ ಪ್ರೋತ್ಸಾಹವನ್ನು ನೀಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಈ ಸಿನಿಮಾ ತಂಡದವರಿಗೆ ಮತ್ತು ಮಂಜು ಮಿಲನ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇಂಥ ಸಿನಿಮಾಗಳು ಮತ್ತೆ ಮತ್ತೆ ಕೊಡ್ತಾ ಹೋಗಿ, ಯಾಕೆಂದರೆ ಪ್ರತಿಯೊಬ್ಬರು ನೋಡ್ತಕ್ಕಂಥ ಸಿನಿಮಾ. ನಾವುಗಳೆಲ್ಲ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಇದ್ದರೂ ಕೂಡ ಇವತ್ತು ಬಂದು ಆ ಸಿನಿಮಾವನ್ನು ನೋಡಿದ್ದೀವಿ ಅಂತಂದರೆ ಇಂಥವ್ರಿಗೆ ನಾವು ಪ್ರೋತ್ಸಾಹ ನೀಡಲೇಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾಗೆ ನಾವು ಬಂದ್ವಿ. ಬಟ್ ನೋಡಿದ ಮೇಲೆ ಗೊತ್ತಾಯಿತು, ಇಲ್ಲ ಇದು ಒಂದು ಸಮಾಜಕ್ಕೆ ಉತ್ತಮವಾದ ಮೆಸೇಜ್ ಕೊಡ್ತಕ್ಕಂಥ ಸಿನಿಮಾ ಅನ್ನೋದು ಈ ಒಂದು ಸಿನಿಮಾ ನೋಡಿದ ಮೇಲೆ ಗೊತ್ತಾಗಿದೆ. ಇನ್ನು ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ರಿಲೇಷನ್ಸ್ ಎಲ್ಲರಿಗೂ ಕೂಡ ಇನ್ಫಾರ್ಮ್ ಮಾಡುವಂಥ ಮೂವಿ. ಇವತ್ತು ಮೊದಲೆಲ್ಲ ಹೇಳ್ತಾ ಇದ್ರು ರಾಜ್ಕುಮಾರ್ ರಾಜ್.
ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ. ಈಗನೇ ರಿದಂ ಸಿನಿಮಾ ನೋಡಿದ್ದೆ, ತುಂಬ ತುಂಬ ಚೆನ್ನಾಗಿದೆ. ನಾನು ಈ ಮೂವಿಯಲ್ಲಿ ನೀನೇನಲ್ಲನು ಅನ್ನೋ ಹಾಡನ್ನು ಹಾಡಿದ್ದೀನಿ. ನಿಮ್ಮೆಲ್ಲರಿಗೂ ಆಲ್ರೆಡಿ ಇಷ್ಟ ಆಗಿದೆ, ಆ ಹಾಡು ಹಿಟ್ಟು ಆಗಿದೆ. ಸೊ ಮಂಜು ಮಿಲನ್ ಅವರು ಈ ಮೂವಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ, ಒಂಥರ ಫ್ಯಾಮಿಲಿ ಎಂಟರ್ಟೈನರ್. ಆ್ಯಂಡ್ ಅವರು ಡೈರೆಕ್ಟರ್ ಆಗಿ, ಹೀರೋ ಆಗಿ, ಲಿರಿಸಿಸ್ಟ್ ಆಗಿನೂ ಇಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು. ಆ್ಯಂಡ್ ದೊಡ್ಡ star cast, I think all the senior actors ಎಲ್ಲರೂ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎ.ಟಿ. ರವೀಶ್ ಅವರು ಎಲ್ಲ ಹಾಡುಗಳನ್ನು ತುಂಬಾ ಸೊಗಸಾಗಿದೆ, ತುಂಬ ಮೆಲೋಡಿಯಸ್ ಆಗಿದೆ. ಆ್ಯಂಡ್ ಒಂದು ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ. ನೀವೆಲ್ಲರೂ ಖಂಡಿತ ಬಂದು ಮೂವಿನ ನೋಡಬೇಕು ಆ್ಯಂಡ್ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೇನೆ. Thank you.
Family oriented ಮತ್ತು ಆ್ಯಕ್ಷನ್ ಮೂವೀಸು, ಆ್ಯಕ್ಷನು ಇದೆ, ಸೆಂಟಿಮೆಂಟಲ್ ಇದೆ. ವೆರಿ ನೈಸ್ ಮೂವಿ. ಎಲ್ಲರೂ ನೋಡ್ಬೇಕು ಈ ಮೂವಿ. ಮಕ್ಕಳಿಂದ ಹಿಡಿದು ಎಲ್ಲರೂ ಯುವಕರು ಆಗಲಿ, ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಎಲ್ಲರೂ ಒಂಥರ ಮೀನಿಂಗ್ಫುಲ್ ಆಗಿದೆ. ಸೂಪರ್ ಆಗಿದೆ ಮೂವಿ, ಎಲ್ಲರೂ ನೋಡ್ಬೇಕಿದು.
ಇಂಥ ಸ್ಟೋರಿ ನಮ್ಮ ಸ್ಯಾಂಡಲ್ವುಡಲ್ಲಿ ಇಂಥ ಸ್ಟೋರಿ ನೋಡಿಲ್ಲ ಸರ್ ನಾವು.
ಸಕ್ಕತ್ತಾಗಿದೆ ಅಷ್ಟು. ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ ಮೂವಿ ಮಾತ್ರ.
ಆಫ್ಟರ್ ಲಾಂಗ್ ಟೈಮ್ ಒಂದು ಲವ್ ಸ್ಟೋರಿ ಅನ್ನೋದು ಸೂಪರ್ ಆಗಿದೆ.
ಈ ಅನಾಥಾಶ್ರಮ ಅಂತೂ ಕಾನ್ಸೆಪ್ಟ್ ಇಟ್ಟಿದ್ದಾರಲ್ಲ, ಅದಂತೂ ಭಾಳ ಚೆನ್ನಾಗಿದೆ. ಭಾಳ ತಿಳ್ಕೊಳ್ಳೋದು ತುಂಬ ಇದೆ ಈ ಮೂವಿಯಲ್ಲಿ. ದಯವಿಟ್ಟು ಎಲ್ಲರೂ ಹೇಳ್ತೀವಿ, ನಮ್ಮ ಕನ್ನಡದ ಜನಕ್ಕೆ ಎಲ್ಲರೂ ಇದು ಪ್ರೋತ್ಸಾಹಿಸಿ. ಚೆನ್ನಾಗಿದೆ ತುಂಬ, ಮೂವಿ ಅಂತೂ ಸಕ್ಕತ್ತಾಗಿದೆ ಸರ್, ಸೂಪರ್.
ಸೂಪರ್.